ಎಸ್, ಇನ್ನು ಮುಂದಿನ ಸುದ್ದಿ, ಬೀದರ್ ನಗರದಲ್ಲಿ ಕೆಲವು ಬಡಾವಣೆಗಳಲ್ಲಿ ನೀರಿನ ಸಮಸ್ಯೆಯಾಗಿದ್ದು, ಈ ವಿಚಾರವಾಗಿ ನಗರಸಭೆ ಸಾಮಾನ್ಯ ಸಭೆಯನ್ನ ಕರೆದಿತ್ತು, ಅಂದ್ರೆ ಜಿ ಬಿ ಮೀಟಿಂಗ್ ಅನ್ನ ಕರೆದಿತ್ತು. ಈ ವೇಳೆ ನೀರಿಗಾಗಿ ಕಿತ್ತಾಟವನ್ನ ನಡೆದಿದೆ. ಬಿಜೆಪಿ ಸದಸ್ಯರು ಹಾಗೂ ನಗರಸಭೆಯ ಅಧ್ಯಕ್ಷ ಮೊಹಮ್ಮದ್ ಗೌಸ್ ನಡುವೆ ವಾಗ್ವಾದವನ್ನ ನಡೆಯುತ್ತೆ. ತಿಂಗಳಿಂದ ಜನರ ಕುಡಿಯುವ ನೀರಿಗಾಗಿ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿ ಅಂತ ಚರ್ಚೆ ನಡೀತಾ ಇತ್ತು. ಈ ವೇಳೆ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಹಾಗೂ ಬಿಜೆಪಿ ಸದಸ್ಯ ಶಶಿ ಹೊಸಳ್ಳಿ ನಡುವೆ ಮಾತಿನ ಚಕಾಮಕಿ ನಡೆಯುತ್ತೆ. ಮಾತಿನ ಚಕಾಮಕಿಯ ವೇಳೆ ಹೊರಗಡೆ ಹೋಗು ಅಂತ ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಬಿಜೆಪಿಯ ಸದಸ್ಯನಿಗೆ ಹೇಳ್ತಾರೆ ಅಂತ ಇವರು ಆರೋಪವನ್ನ ಮಾಡ್ತಾರೆ. ಬಿಜೆಪಿ ನಗರಸಭೆ ಸದಸ್ಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ ಈ ಒಂದು ಚರ್ಚೆಯ ವೇಳೆ. ಹಾಗಿದ್ರೆ ಏನ್ ಆಯಿತು ಘಟನೆ, ಒಂದ್ಸಲ ಕ್ವಿಕ್ ಆಗಿ ನಮಗೆ ಲಭ್ಯ ಆದಂಥ ವಿಡಿಯೋ ಫುಟೇಜ್ಗಳನ್ನು ಒಂದ್ಸಲ ನೋಡ್ಕೊಂಡು ಬನ್ನಿ. ಆಮೇಲೆ ಸುದ್ದಿಯನ್ನ, ಸುದ್ದಿಯ ಹಿಂದಿನ ರಹಸ್ಯವೇನು ಎಲ್ಲವನ್ನ ನೋಡೋಣ.
वहाँ सर्वे कर को पत्थर गाड़े दूसरे का जगह पे पेड़ डाल के नहीं निकलना बोल को यहाँ ये करते हैं। अच्छे कर रहे हम हम जो कर रहे हैं सही कर रहे हैं। आपको हमारा इज्जत हमारा वैल्यू नहीं है। ये गोरे का हम पानी पूछे, ये बात बोलो, तुम कर रहे हो तो हूँ बोलो बोलो हूँ बोल के जाते बोलो तो जाते वो भी करो, तुम हूँ बोलो साइन करो बोलो कर को जाते कर लो क्या कर लेना।
ಎಸ್, ನೋಡಿದ್ರಲ್ಲ, ಇವ್ರೆಲ್ಲರನ್ನ ನೋಡಿದ್ರೆ ಹೆಂಗ ಅನಿಸ್ತಾ ಇತ್ತು ಅಂದ್ರೆ, ಇವರು ನಗರಸಭೆ ಅಧ್ಯಕ್ಷರು ಎಲ್ಲರೂ ಬಿ ಜೆ ಪಿ ಕಾಂಗ್ರೆಸ್ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇವ್ರು ಇವ್ರು ಏನು ತಿಳ್ಕೊಂಡಿದ್ರು ಗೊತ್ತಾ, ಅಸೆಂಬ್ಲಿಯಲ್ಲಿ ಶಾಸಕರು ವಿರೋಧ ಪಕ್ಷದವರು ಹೆಂಗೆ ಗಲಾಟೆಯನ್ನ ಮಾಡ್ತಾರೆ ಆ ರೀತಿ ಗಲಾಟೆಯನ್ನ ಮಾಡಿ ನಾವು ಕೂಡ ಖ್ಯಾತಿಯನ್ನ ಕುಖ್ಯಾತಿಯನ್ನ ಪಡ್ಕೋಬೇಕು ಬೀದರ್ನಲ್ಲಿ ಅಂತ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕಂತೂ ಸ್ಪಷ್ಟವಾಗಿ ಅನ್ನಿಸ್ತಾ ಇದೆ. ಇದರಲ್ಲಿ ಬೇರೆ ಮಾತೇ ಇಲ್ಲ. ಇವರ ವರ್ತನೆಗಳು, ಇವ್ರು ಮಾಡ್ತಿರುವಂತಹ ಹೈ ಡ್ರಾಮವನ್ನ ನೋಡಿದ್ರೆ ಇವರು ಏನು ವಿರೋಧ ಪಕ್ಷದ ಶಾಸಕರು ಯಾವ ರೀತಿ ಮಾಡಿದ್ರಲ್ಲ ಬಿ ಜೆ ಪಿಗರು ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ, ಅದೇ ರೀತಿಯ ಅಜೆಂಡಾವನ್ನು ಇವ್ರು ಇಟ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾರಿಗೇನು ಅನ್ನಿಸ್ತಾ ಇದೆ ಅದು ಅವರ ಮನಸ್ಥಿತಿಗೆ ಬಿಟ್ಟಿದ್ದು. ಆದರೆ ಇವರ ಹೈ ಡ್ರಾಮವನ್ನ ನೋಡಿದ್ರೆ ಅಂತೂ ನನಗಂತೂ ಖಂಡಿತವಾಗಿ ಅದೇ ಅನ್ನಿಸ್ತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವ ಬಗ್ಗೆ ಚರ್ಚೆ ನಡೀತಾ ಇದೆ. ಒಂದು ವಿಷಯ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಗಲಾಟೆ ಮಾಡಿದ್ರೆ ಗಲಾಟೆ ಮಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತಾ? ಗಲಾಟೆ ಮಾಡಿದ್ರೆ ಸಮಸ್ಯೆ ಬಗೆಹರಿಯುವುದೇ ಆದ್ರೆ ಇವತ್ತು ಈ ದೇಶದಲ್ಲಿ ಯಾವುದೇ ಸಮಸ್ಯೆಗಳು ಇರ್ತಾ ಇರಲಿಲ್ಲ.
ಅಧ್ಯಕ್ಷರ ವಿರುದ್ಧ ಮಾತನಾಡಿದರೆ ಸಮಸ್ಯೆಗಳು ಬಗೆಹರಿಯುವುದೇ ಆದರೆ ಯಾವುದೇ ನಗರಸಭೆಯಲ್ಲಿ ಸಮಸ್ಯೆಗಳೇ ಇರ್ತಾ ಇರಲಿಲ್ಲ. ಹಾಗಂತ ಸಮಸ್ಯೆಗಳು ಇವೆ ಅಂತ ಸುಮ್ಮನಿದ್ರೆ ಯಾವ ಸಮಸ್ಯೆಗಳು ಕೂಡ ಬಗೆಹರಿಯಲ್ಲ. ಅಧ್ಯಕ್ಷರಾದವರಿಗೆ ತನ್ನ ನಗರಸಭೆ ವ್ಯಾಪ್ತಿಯಲ್ಲಿ ಯಾವ ಸಮಸ್ಯೆ ಇದೆ ಅನ್ನೋದರ ಕುರಿತು ಅರಿವಿರಬೇಕು. ಸದಸ್ಯನಾದವರಿಗೆ ತನ್ನ ವಾರ್ಡಿನ ಸಮಸ್ಯೆಯ ಕುರಿತು ಜ್ಞಾನವಿರಬೇಕು. ಇವ್ರಿಗೆ ಅರಿವಿರಬೇಕು, ಇವ್ರಿಗೆ ಜ್ಞಾನವಿರಬೇಕು. ಇವರಿಬ್ಬರು ಕುಳಿತುಕೊಂಡು ಪರಸ್ಪರ ಚರ್ಚೆಯ ಮೂಲಕ ಆ ಜನರ ಸಮಸ್ಯೆಯನ್ನ ಬಗೆಹರಿಸಬೇಕು. ಆದರೆ ಇವರು ಇವ್ರು ಅವ್ರಿಗೆ ಬೈಯೋದು, ಅವ್ರು ಇವ್ರಿಗೆ ಹೊರಗೆ ಹೋಗಂತ ಹೇಳೋದು, ಇದು ಸಂಸ್ಕೃತಿನ. ಆ ವಾರ್ಡ್ನ ಜನರು ಇವರಿಗೆ ಆಯ್ಕೆ ಮಾಡಿ ಕಳಿಸಿದ್ದು ಏನಕ್ಕೆ? ನಮ್ಮ ವಾರ್ಡ್ನ ಸಮಸ್ಯೆ ಬಗೆಹರಿಯಲಿ ಅಂತ. ಈ ರೀತಿ ನೀವು ಅಲ್ಲಿ ಹೋಗಿ ಹೈ ಡ್ರಾಮಾ ಮಾಡಿ ಅಂತಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ ಹೆಂಗಾಗ್ತಾ ಇದೆ ಅಂದರೆ, ಈ ಒಂದು ಒಂದು ಹತ್ತು ವರ್ಷದ ಕಾಲಘಟ್ಟದಲ್ಲಿ ಯಾವುದಾದ್ರೂ ಒಂದು ಸಮುದಾಯದ ವಿರುದ್ಧ ಮಾತನಾಡುವುದು, ಒಂದು ಸಮುದಾಯದ ವಿರುದ್ಧ ಇನ್ನೊಂದು ಸಮುದಾಯದವರನ್ನ ಎತ್ತಿ ಕಟ್ಟುವುದು, ಸುಮ್ ಸುಮ್ಮನೆ ಹೈ ಡ್ರಾಮಾ ಮಾಡೋದು, ಈ ರೀತಿ ಮಾಡಿ ನಾಯಕರಾಗುವವರು ತುಂಬ ನಡೀತಾ ಇದೆ ಈ ನಮ್ಮ ಭಾರತದಲ್ಲಿ. ಆದರೆ ಅವೆಲ್ಲವೂ ಶಾಶ್ವತ ಅಲ್ಲ. ಜನರ ಸಮಸ್ಯೆಯನ್ನು ನೈಜವಾಗಿ ಯಾರು ಪರಿಗಣಿಸ್ತಾರೋ ನೈಜವಾಗಿ ಆ ಸಮಸ್ಯೆದ ಕುರಿತು ಜ್ಞಾನವನ್ನು, ಅರಿವನ್ನು ಪಡೆದುಕೊಂಡು ಅಧ್ಯಕ್ಷರಿರಲಿ, ಕಮಿಷನರ್ ಇರಲಿ, ಅವ್ರ ಹತ್ರ ಹೋಗಿ ಸಮಸ್ಯೆನ ಬಗೆಹರಿಸ್ಕೊಳ್ಬೇಕು. ಈಗ ಕಾಂಗ್ರೆಸ್ನವರ ಅಧ್ಯಕ್ಷರಿದ್ದಾರೆ, ಓಕೆ. ಇದಕ್ಕಿಂತ ಮೊದಲು ಬಿ ಜೆ ಪಿ ಅವರಿದ್ರು, ಆಗೂ ಕೂಡ ಬೀದರ್ ನಗರಸಭೆಯಲ್ಲಿ ನೀರಿನ ಸಮಸ್ಯೆ ಇತ್ತು. ಆವಾಗೂ ನೀರಿನ ಸಮಸ್ಯೆ ಇತ್ತು, ಇವಾಗೂ ನೀರಿನ ಸಮಸ್ಯೆ ಇದೆ, ಮುಂದೆ ಕೂಡ ಇರುತ್ತೆ. ಯಾಕೆಂದ್ರೆ ನಮ್ದೇನು ಮಲೆನಾಡಲ್ಲ, ಬೀದರ್ ಅಂದ್ರೆ ಮಲೆನಾಡು ಪ್ರದೇಶ ಅಲ್ಲ, ಕಂಟಿನ್ಯೂಸ್ ಆಗಿ ಮಳೆ ಬರುತ್ತೆ, ನೀರಿರುತ್ತೆ ಅಂತ. ಆದರೆ ನಾವು ಮಾಡಬೇಕಾಗಿರೋದೇ, ನನ್ನ ನನ್ನ ವಾರ್ಡಲ್ಲಿ ಸಮಸ್ಯೆ ಇದೆ, ಬೋರ್ವೆಲ್ ಕೊರ್ಸ್ಕೊಡ್ತೀರಾ, ಬೋರ್ವೆಲ್ ಕೊರ್ಸ್ಕೊಡಿ, ಇಲ್ಲ ಬೇರೆ ಟ್ಯಾಂಕರ್ ವ್ಯವಸ್ಥೆ ಮಾಡ್ತೀರಾ, ಟ್ಯಾಂಕರ್ ವ್ಯವಸ್ಥೆ ಮಾಡಿ. ನನ್ನ ವಾರ್ಡ್ನ ಜನರು ನನಗೆ ಬೈತಾ ಇದ್ದಾರೆ, ನನಗೆ ಗೆಲ್ಲಿಸಿದ್ದಾರೆ, ನನಗೆ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ಇವ್ರು ಕೇಳೋ ರೀತಿಯಲ್ಲಿ ಕೇಳಿ ಅವ್ರು ಮಾಡೋ ರೀತಿಯಲ್ಲಿ ಕೆಲಸ ಮಾಡಿದರೆ ಇವ್ರು ಈ ರೀತಿ ಸಿಟ್ಟಲ್ಲಿ ಕೇಳೋ ಅವಶ್ಯಕತೆನೂ ಇರಲ್ಲ, ಇವರು ಸಿಟ್ಟಲ್ಲಿ ಕೇಳೋ ಅವಶ್ಯಕತೆನೂ ಇರಲ್ಲ. ಇವ್ರು ಏನಂದ್ರೂ ಕೂಡ ಅವ್ರು ಅನ್ನಿಸ್ಕೊಂಡು ಕೂಡ್ತಾ ಇದ್ದಾರೆ ಅಂದ್ರೆ ಅವ್ರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ. ನಿಮ್ಮ ಕೆಲಸಗಳು ನೀವು ಕರೆಕ್ಟಾಗಿ ನಿಮ್ಮ ಕೆಲಸಗಳನ್ನು ನೀವು ಟೈಮಿಗೆ ಸರಿಯಾಗಿ ಮಾಡಿದ್ರೆ ಅಧ್ಯಕ್ಷರ ವಿರುದ್ಧ ಯಾವ ಸದಸ್ಯರು ಕೂಡ ಬಾಯಿ ಬಿಡಲ್ಲ. ಯಾಕ್ರಿ ಬಿಡ್ತಾರೆ ಸುಮ್ ಸುಮ್ಮನೆ? ಅಧ್ಯಕ್ಷರು ಕಮಿಷನರ್ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಯಾವ ಸದಸ್ಯರಿಗೆ ಬಾಯಿ ಬಿಡ್ತಾರೆ? ಯಾರು ಬಿಡಲ್ಲ. ನೀವು ಕೆಲಸ ಸರಿಯಾಗಿ ಮಾಡಿಲ್ಲ ಅಂದ್ರೆ ಸದಸ್ಯರು ಈ ರೀತಿ ಮಾಡ್ತಾರೆ. ಆದರೆ ಮನವಿ ಕೊಡೋದು, ಹೋರಾಟ ಮಾಡುವ ನೆಪದಲ್ಲಿ ಸಭೆಯಲ್ಲಿ ಹೈಡ್ರಾಮಾ ಮಾಡ್ತೀವಿ ಅಂದ್ರೆ ಅದು ಕೂಡ ತಪ್ಪಾಗುತ್ತೆ. ಬಿಜೆಪಿಗರು ನೀರಿನ ಸಮಸ್ಯೆ ಬಗೆಹರಿಸಿಲ್ಲ, ಕಾಂಗ್ರೆಸ್ನವರು ನೀರಿನ ಸಮಸ್ಯೆ ಬಗೆಹರಿಸಿಲ್ಲ. ಇವಾಗ ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರಿದ್ದಾರೆ, ಈಶ್ವರ್ ಖಂಡ್ರೆ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಕಾಂಗ್ರೆಸ್ನವರು. ಈಗ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋರು ಬಿಜೆಪಿ ಅವರು. ಬಿಜೆಪಿ ಕಾಂಗ್ರೆಸ್ ಅನ್ನ ಎರಡೂ ಕೂಡ ಸೈಡಿಗೆ ಇಡೋಣ.
ಎರಡು ಕೂಡ ಸೈಡಿಗಿರೋಣ. ಇದಕ್ಕಿಂತ ಮೊದಲು ಏನಿತ್ತು, ಬಿ ಜೆ ಪಿ ಅವರಿದ್ರು, ಏನ್ರಿ ನೀರಿನ ಸಮಸ್ಯೆನೇ ಬಗೆಹರಿಸಿದ್ರ? ಹಾಗಿದ್ರೆ ಯಾಕ್ರಿ ಇನ್ನೂ ನೀರಿನ ಸಮಸ್ಯೆ ಇದೆ ಬೀದರ್ ನಗರದಲ್ಲಿ? ಬಿ ಜೆ ಪಿ ಅವ್ರು ಬಗೆಹರಿಸಿದ್ರೆ ಕಾಂಗ್ರೆಸ್ನವರು ಅದು ಕಂಟಿನ್ಯೂ ಮಾಡಬೇಕಿತ್ತು. ಅದಕ್ಕಿಂತಲೂ ಮೊದಲು ಹೇಳ್ತೀನಿ, ಬಿ ಜೆ ಪಿಯ ಕೇಂದ್ರ ಸಚಿವರಿದ್ರು, ಬಿ ಜೆ ಪಿ ಅವರೇ ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು. ಆವಾಗ ಯಾಕ್ರಿ ನೀರಿನ ಸಮಸ್ಯೆ ಬಗೆಹರಿದಿಲ್ಲ? ಅವಾಗ ಯಾಕೆ ಬಗೆಹರಿದಿಲ್ಲ? ಅವಾಗ ಬಗೆಹರಿಬೇಕಿತ್ತಲ್ಲ ನೀರಿನ ಸಮಸ್ಯೆ. ಕಾಂಗ್ರೆಸ್ನವ್ರು ಬಂದಾಗ ಮಾತ್ರ ನೀರಿನ ಸಮಸ್ಯೆ ಆಗುತ್ತಾ? ಹಾಗಿದ್ರೆ ಬರೀ ಇವ್ರು ಮಾಡ್ತಿರುವಂಥ ಹೋರಾಟ ಇವೆಲ್ಲ ಹೈ ಡ್ರಾಮಾಗಳನ್ನ ನೋಡಿದರೆ ಎಲ್ಲೋ ಸಮಾಜದ ದಾರಿ ತಪ್ಪಿಸುವಂಥ ಕೆಲಸನೇ ವಿನಃ ಸಮಸ್ಯೆಗೆ ನೈಜ ಪರಿಹಾರ ಅಲ್ಲ. ನಗರಸಭೆ ಅಧ್ಯಕ್ಷರು ಸದಸ್ಯರು ಮಾಡಬೇಕಾಗಿರುವಂಥ ಕೆಲಸ ನಿಮ್ಮ ವಾರ್ಡ್ಗಳಲ್ಲಿನ ಸಮಸ್ಯೆಯನ್ನು ಅಧ್ಯಕ್ಷರ ಮುಂದಿಡಿ. ಮಾಡಲಿಲ್ಲ ಅಂದರೆ ಅದೇ ಅಧ್ಯಕ್ಷರ ವಿರುದ್ಧ, ಅದೇ ನಗರಸಭೆಯ ವಿರುದ್ಧ, ಅದೇ ಅಲ್ಲೇ ಆ ಕಮಾನ್ನ ಒಳಗಡೆ ಕೂತ್ಕೊಂಡು ಹೋರಾಟ ಮಾಡ್ರಿ. ಹೆಂಗ್ರಿ ಮಾಡಲ್ಲ ಅವಾಗ ನೋಡೋಣ, ಇದೇ ಅಧ್ಯಕ್ಷರು ಹೆಂಗೆ ಕೆಲಸ ಮಾಡಲ್ಲ ನೋಡೋಣ. ಕೇಳುವ ರೀತಿಯಲ್ಲಿ ಕೇಳಬೇಕು, ಅವ್ರು ಮಾಡೋ ರೀತಿಯಲ್ಲಿ ಕೆಲಸ ಮಾಡಬೇಕು. ಇವ್ರು ಸರಿಯಾಗಿ ಕೇಳಲ್ಲ, ಅವ್ರು ಸರಿಯಾಗಿ ಮಾಡಲ್ಲ, ಜನರು ಮಾತ್ರ ಪರದಾಟವನ್ನು ನಡೆಸಬೇಕು. ಇದು ನೈಜವಾದ ಸ್ಥಿತಿ.